ನಮಸ್ಕಾರ ಗೆಳತಿಯರೇ, Ratnaprabha ಮಧ್ಯಮ ಕುಟುಂಬ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಬೆಳಗ್ಗೆ ಬೆಳಗ್ಗೆ ವಿಡಿಯೋನ ಸ್ಟಾರ್ಟ್ ಮಾಡೀನಿ. ಈಗ ಸಮಯ ಆರು ಗಂಟೆ ಆಲತ್ತದ್ರಿ. ಈಗ ನಮ್ಮ ಹೊರಗಿನ ವಾತಾವರಣ ನಿಮಗೆ ಈಗ ತೋರಿಸ್ತೀನಿ ಎಷ್ಟು ತಂಪಾಗಿದೆ ಅಂಥೇಳಿ. ಇವತ್ತು ದೇವಸ್ಥಾನಕ್ಕೆ ಹೋಗಬೇಕು ಅಂಥೇಳಿ ಇಷ್ಟು ಬೇಗನೆ ರೆಡಿ ಆಗಿದ್ದೇವ್ರಿ. ಇವಾಗ ಹೋಲತ್ತಿದ್ದೇವ್ರಿ, ಯಾಕಂದ್ರೆ ಸ್ವಲ್ಪ ದೂರದಲ್ಲ, ಪೂನಾದಿಂದ ದೂರದ, ಅದಕ್ಕೋಸ್ಕರ ಈಗ ಕಾರ್ನಾಗ ಹೋಗ್ತಾ ಇದ್ದೀವಿ. ಸ್ವಲ್ಪ ಮಾಡ ಆಗ್ಯದ್ರಿ. ಈಗ ನಾವೆಲ್ಲರೂ ಕಲ್ತು ದೇವಸ್ಥಾನಕ್ಕೆ ಹೋಲತ್ತಿದ್ದೇವೆ ನೋಡ್ರಿ. ಅಮ್ಮೋ ನಾಷ್ಟ ಮಾಡಕ್ ಬಂದಾಳ ಈಗ. ಏನ್ ತಿನ್ನಕ್ ಬಂದಿರಿ?
ಹಾಯ್ ಮಾಡು.
ಹಾಯ್ ಮಾಡು.
ಪಪ್ಪ ಒಂದೇ ಸೇರ್ಕೊಂಡ್ ಬಂದಾರ.
ಓನ್ಲಿ. ನಾನು ಅದನ್ನ ಹಾ ಇನ್ನು ಇನ್ನು ನಾನು ಪಿಲ್ಲನಾಗಿದ್ದೀನಿ.
ಈಗ ಒಳಗಡೆ ಹೋಟೆಲ್ದಾಗ ಹೋಲತ್ತಿದ್ರು, ಯಾಕಂದ್ರೆ ಸ್ವಲ್ಪ ದೂರ ಅದ ರೀ, ಇನ್ನು saibaba ಇನ್ನೂ ಮೂರು ಅವರ್ ಬೇಕಂತ, ಅದಕ್ಕೋಸ್ಕರ ಮಕ್ಕಳೆಲ್ಲ ಹಸಿತಾವಂತ ಹೇಳಿ ಸ್ವಲ್ಪ ನಾಷ್ಟ ಮಾಡ್ಕೊಂಡು ಹೋಗಬೇಕು ಅಂಥೇಳಿ ಇಲ್ಲೇ ಬಂದಿದ್ದೇವೆ ರೀ ಹೋಟೆಲ್ಗೆ. ಇಲ್ಲಿ ಮೀನಿಂದು ಮೀನುಗಳು ನೋಡಿ ತುಂಬ ಖುಷಿ ಆಯಿತು, ಅದಕ್ಕೆ ಅದೊಂದು ವೀಡಿಯೋ ಕೂಡ ಮಾಡ್ತಾಯಿದ್ದೀನಿ.
ವಿಶೇಷವಲ್ಲ.
ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದೇವೆ ನೋಡ್ರಿ ಮೀನುಗಳು. ಅಮ್ಮು ನೋಡ್ರಿ ಕುಂತಾಳ ನಾಷ್ಟಕ್ಕೆ. ನಾಷ್ಟ ತರತನ ವೇಟ್ ಮಾಡ್ತಾ ಇದ್ದೀವಿ ನಾವೆಲ್ಲರೂ. ವೇಟ್ ಮಾಡ್ಲತ್ತಾಳ ನೋಡ್ರಿ ಅಮ್ಮು ನಾಷ್ಟ ಸಲುವಾಗಿ. ಈಗ ಇಡ್ಲಿ, ದೋಸೆ, ವಡ, ದೋಸೆ, ಮಸಾಲ ದೋಸೆ ಅದ ರೀ, ಸೆಟ್ ದೋಸೆ. ಇವು ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು ಇಲ್ಲಿ ಹೋಟೆಲ್ದಾಗ. ನಾವೆಲ್ಲ ಸೆಟ್ ದೋಸೆ ತೊಗೊಂಡ್ವಿ, ಅವರೆಲ್ಲ ಇಡ್ಲಿ ತೊಗೊಂಡ್ರು. ಮ ಹಾಗೆ ಇಲ್ಲಿನ ಫೇಮಸ್ ಅಂತಂದರೆ ಅಂತಂದ್ರೆ ಅವಲಕ್ಕಿ ಸುಸ್ಲಕ್ ಅಂತಂದರೆ ಭಾರಿ ಫೇಮಸ್ ಅದ ರೀ. ಇಲ್ಲಿ ಪೋಹ ಅಂತಾರೆ ಇಲ್ಲಿ. ಅದು ಒಂದು ಪ್ಲೇಟ್ ಕೂಡ ನಾವು ಟೇಸ್ಟ್ ಮಾಡಿದ್ರಿ, ಅದನ್ನು ಕೂಡ ತುಂಬ ಚೆನ್ನಾಗಿತ್ತು. ನಾಷ್ಟ ತುಂಬಾ ಟೇಸ್ಟಾಗಿತ್ತು. ಹೊಸಬ್ರು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿರಿ. ಯಾಕಂದರೆ ನಾವು ಯಾವುದೇ ಒಂದು ಹೊಸ ವೀಡಿಯೋ ಹಾಕಿದಾಗ ನಿಮಗೆ ನೋಟಿಫಿ ಈಗ ನಾವು ದೇವಸ್ಥಾನಕ್ಕೆ ಬಂದಿದ್ದೇವೆ ರೀ, ಸಾಯಿಬಾಬಾನ ಟೆಂಪಲ್ಗೆ. ಇಲ್ಲಿ ಒಳಗಡೆ ಮೊಬೈಲ್ ಅಲೌ ಇಲ್ಲ ಅಂಥೇಳಿ ನನಗಂತೂ ತುಂಬಾ ಬೇಜಾರಾಯಿತು. ಯಾಕಂದರೆ ಇಲ್ಲಿ ಇಲ್ಲಿಂದ ವೀಡಿಯೋ ತೆಕ್ಕೋಬೇಕು ಅಂತ ಭಾಳ ಆಸೆ ಇತ್ತು. ಸಾಯಿಬಾಬಾ ಮಂದಿರ ಒಳಗೆ ಏನು ಮಾಡೋದು, ಮೊಬೈಲ್ ಅಲೌ ಇಲ್ಲ ಅಂಥೇಳಿ ನಾವು ಮೊಬೈಲ್ಗಳನ್ನು.
ಇವಾಗ ದಾಸೋಹದಾಗ ಊಟ ಮಾಡ್ಲಕ್ಕೆ ಬಂದಿದ್ದೇವ್ರಿ. ಇಲ್ಲಿ ದಾಸೋಹದಾಗ ಅಂದರೆ ಇಲ್ಲಿ ಫಸ್ಟ್ ಸಲ ನಾನು ಕೇಳ್ತಾ ಇದ್ದೆ, ದಾಸೋಹದಾಗ ಕೂಡ ಪೇ ಮಾಡಿ ಊಟ ಮಾಡಬೇಕು ಅಂಥೇಳಿ. ಫ್ರೀ ಲೈನು ಬ ಜಾಸ್ತಿ ಇತ್ತಂಥೇಳಿ ನಾವು ಈ ಕಡೆ ಪೇ ಮಾಡಿ ಊಟ ಮಾಡ್ಲತ್ತಿದ್ದೇವೆ ರೀ. ಒಂದು ಪರ್ಸನ್ಗೆ ಐವತ್ತು ರೂಪಾಯಿ ಅಂಥೇಳಿ. ಚಿಕ್ಕವ್ರಿರಲಿ ದೊಡ್ಡವ್ರಿರಲಿ ಅವರಿಗೆಲ್ಲರೂ ಐವತ್ತು ರೂಪಾಯಿನೇ ಅದ ರೀ. ಅಂದರೆ ಒಂದು ಚಪಾತಿ, ಅನ್ನ, ಸೀರಾ ಮತ್ತು ಎರಡು ನಮೂನೆ ಪಲ್ಯ, ಸ್ವಲ್ಪ ಮೊಸರನ್ನ ಕೊಡ್ತಾರೆ ರೀ. ಊಟ ತುಂಬಾ ರುಚಿಯಾಗಿತ್ತು ಇಲ್ಲಿ ಸಾಯಿ ಮಂದಿರದಾಗ. ಈಗ ಊಟ ಮಾಡ್ಕೊಂಡು
ಊಟ ಮಾಡಿಕೊಂಡು ಈಗ ಶನಿ ಶಿಗ್ನಾಪುರಕ್ಕೆ ಹೋಗ್ಲತ್ತಿದ್ದೇವ್ರಿ. ಅಂದರೆ ನಾವು ಶಿರಡಿಗೆ ಬರ್ಲಿಕ್ಕೆ ಹನ್ನೆರಡು ಗಂಟೆಗೆ ಬಂದಿದ್ದೇವ್ರಿ. ಅಂದರೆ ಭಾಳ ರಶ್ ಇತ್ತು. ಅಲ್ಲಿಲಿಂತ ನಾವು ಒಂದೊಂದು ರೂಮ್ನ್ಯಾಗ ಒಂದು ಎರಡೆರಡು ತಾಸು ಕೂಡಬೇಕು, ನಂತರ ದೇವಸ್ಥಾನದಾಗ ಒಳಗೆ ಪ್ರವೇಶ ಮಾಡ್ಲಕ್ಕೆ ಬಿಡ್ತಾರೆ ರೀ.
ಇವಾಗ ಇಲ್ಲಿಲಿಂತ ಶನಿ ಶಿಗ್ನಾಪುರಕ್ಕೆ ಹೋಗ್ಲತ್ತಿದ್ದೇವ್ರಿ. ಹೋತಾ ಹೋತಾ ಹಾದಿದಾಗ ಈ ಥರ ಕಾಣಿಸ್ತಾ ಇತ್ತು. ಅಂದರೆ ಕಬ್ಬಿನ ಹಾಲ ಇತ್ತು, ಅದು ಎತ್ತಿಲಿಂತ ಘಾಣ ಹೊಡೆದು ಹಾಲನ್ನು ತೆಗಿತಾ ಇದ್ರು. ಇಲ್ಲಿ ಬಂದೇವ್ರಿ. ನಮಗೆ ತುಂಬಾ ಸುಸ್ತಾಗ್ತಾ ಇತ್ತು, ಯಾಕಂದ್ರೆ ಅಲ್ಲಿ ನಾಲ್ಕು ತಾಸು ದೇವಸ್ಥಾನದಾಗೆ ಪೂರಾ ನಾಲ್ಕು ಗಂಟೆ ತನಕ ಅಲ್ಲೇ ಇದ್ದಿದ್ದೇವಲ್ಲ. ಅಲ್ಲಿಲಿಂತ ಈಗ ಸಾಯಂಕಾಲ ಆಗ್ಲತ್ತದ್ರಿ, ಐದು ಗಂಟೆ ಆಗ್ಲತ್ತದ. ಈಗ ನಾ ಕಬ್ಬಿನ ಹಾಲು ಕುಡಿಬೇಕು, ಕೆಲವೊಬ್ಬರು ಚಹಾ ಕುಡಿತಾನ ಅಂದರು, ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೇವ್ರಿ. ಇದು ಸೇಮ್ ಹಳ್ಳಿ ಥರನೇ ಅಂತ ತಿಳ್ಕೊರಿ. ಮಕ್ಕಳಿಗಂತೂ ತುಂಬಾ ಚೆನ್ನಾಗಿ ಅನಿಸ್ತದೆ, ಎಂಟರ್ಟೈನ್ಮೆಂಟ್ ಆಗ್ತದ್ರಿ. ಯಾಕಂದರೆ ಜೋಕಾಲಿ ಕಟ್ಟ್ಯಾರ, ಅದಕ್ಕೆ ಬಲೂನ್ಗಳು ಕಟ್ಟ್ಯಾರಿ ಮಕ್ಳಿಗೆ ಆಡೋ ಸಲಕ, ನಮಗೆ ಕೂಡೋ ಸಲಕ ಹೊರಸಿ ಹಾಕ್ಯಾರ. ಅಲ್ಲೇ ಸ್ವಲ್ಪ ವಿಶ್ರಾಂತಿ ಮಾಡ್ಲಕ್ಕ. ಹಾಗೆ ನೆಲ ಅಂತಂದರೆ ಸಗಣಿ ಅಂದರೆ ಹೆಂಡಿಲಿಂತ, ನಮ್ಮ ಕಡೆಗೆ ಅಂದ್ರೆ ಹೆಂಡಿ ಅಂತೇವ್ರಿ, ಅದ್ರಲಿಂತ ಕೂಡ ಚೆನ್ನಾಗಿ ಸಾರ್ಸ್ಯಾರ. ತುಂಬ ಸುಂದರವಾಗಿ ಕೂಡ ವಾತಾವರಣ ಇತ್ತು. ಅಂದರೆ ನೀವು ಯಾವಾಗೂ ಶನಿ ಶಿಂಗ್ಣಾಪುರಕ್ಕೆ ಹೋಗ್ತಾ ಇದ್ದರೆ ಇಲ್ಲಿಲಿಂತ ಹೋರಿ. ಇಲ್ಲಿ ತಂದೂರಿ ಚಾಯ್ ಸಿಗ್ತದ್ರಿ, ಸಾದಾ ಚಾ ಸಿಗ್ತದ. ಹಾಗೆ ಒಂದು ಯಾವುದೋ ಒಂದು ಬೇರು ಇರ್ತದೆ, ಅದ್ರದ್ದು ಬೇರಿಲಿಂದ ಕೂಡ ಚಹಾ ಮಾಡ್ತಾರೆ, ಅದನ್ನು ತುಂಬ ಟೇಸ್ಟ್ ಆಗಿರ್ತದೆ. ಇಲ್ಲಿ ಇಂಥವ್ರೇ ಭಾಳಷ್ಟು ಜನ ಹರ ರೀ. ಇಲ್ಲಿ ಹಿಂದ್ಗಡೆ ಹೊಲ ಕೂಡ ಅದ ರೀ. ಈಗ ದೇವಸ್ಥಾನಕ್ಕೆ ಹೋತೇವ್ರಿ. ಈಗ ವಿಡಿಯೋ ತುಂಬ ಲಾಂಗ್ ಆಗ್ತದೆ ಅಂಥೇಳಿ ನಾನು ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಶನಿ ಶಿಂಗ್ಣಾಪುರದ ವಿಡಿಯೋ ಅಂದ ಪಾರ್ಟ್ ಟೂದಾಗ ಬರ್ತದ್ರಿ. ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋ.